ಪ್ರಣಾಮಗಳು.
ಇವರು ನಮ್ಮ ಕಿರಿಯ ಮಹಾರಾಣಿ ತಿರುಮಲಂಬ.
ನಾವು ಭೋಜನ ತುಂಬಾ ಚೆನ್ನಾಗಿ ಮಾಡುತ್ತೀವಿ, ಅದಕ್ಕೆ ಮಹಾರಾಜರ ಪ್ರಿಯೆ. ಮಹಾರಾಜ, ಹೇಳಿ ಇವರಿಗೆ.
ಹಾ ಹಾ, ಸತ್ಯ ಹೇಳ್ತಿದ್ದಾರೆ ಮಹಾರಾಣಿ ತಿರುಮಲಂಬ. ವ್ಯಂಜನ ಅತ್ಯಂತ ವಿಶೇಷ ಹಾಗೂ ರುಚಿಯಾಗಿ ಮಾಡ್ತಾರೆ ಇವರು. ಹಾಗೆ ನಾವದನ್ನು ತುಂಬಾ ಇಷ್ಟಪಟ್ಟು ಸೇವನೆ ಮಾಡ್ತೇವೆ. ಬರೀರಿ ಇದನ್ನು.
ಮತ್ತೆ ಇದನ್ನು ಬರೆಯಿರಿ. ನಾವು ಮಹಾರಾಜರಿಗಾಗಿ ಸ್ವಾದಿಷ್ಟ ವ್ಯಂಜನ ತಯಾರಿಸುತ್ತೇವೆ, ಅದಕ್ಕೆ ಮಹಾರಾಜರು ಚಪ್ಪರಿಸಿ ತಿನ್ನುತ್ತಾರೆ.
ಇದು ಕೂಡ ಆ ಪುಸ್ತಕದಲ್ಲಿ ಲಿಖಿತವಾಯಿತು.
ಮತ್ತೆ ಹಾ, ಇದನ್ನು ಬರೀರಿ. ಮಹಾರಾಜ ಭೋಜನ ಮಾಡುವಾಗ ಹೂದಾನಿಯನ್ನು ಇಟ್ಕೊಂತಾರೆ.
ಆ ಭೂದಾನಿ?
ಇಲ್ಲ ಇಲ್ಲ, ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ, ಇದನ್ನು ಬರಿಬೇಡಿ ನೀವು. ಭೋಜನದಲ್ಲೇನಿದೆ ಇಂದು?
ಇಂದು ದಮ್ ಆಲು, ಪೂರಿ, ಸಾಗು, ಪಾಯಸ ಮತ್ತೆ ಕೀರು, ಅನ್ನ.
ಅದ್ಭುತ ಅದ್ಭುತ, ನಾವು ತಿನ್ನುತ್ತೇವೆ.
<laughs> ಇದೆಲ್ಲವನ್ನು ಪೇಸ್ ಮಹೋದಯಗಾಗಿ ಮಾಡಿದ್ದೇನೆ ಮಹಾರಾಜ. ನಿಮಗಾಗಿ ನಾವಂತೂ ವಿಶೇಷ ವ್ಯಂಜನ ಮಾಡಿದ್ದೇವೆ.
ಯಾಕೆ? ಏಕೆ ಹಾಗೇಕೆ? ಅತಿಥಿ ಮಹೋದಯರು ಸಾಧಾರಣ ಭೋಜನ ಹಾಗೂ ನಮಗೇಕೆ ವಿಶೇಷ ಭೋಜನ? ನಾವು ಅದನ್ನೇ ತಿನ್ನುತ್ತೇವೆ, ನಮ್ಮ ಅತಿಥಿಗಳು ತಿನ್ನೋದನ್ನ.
ಮಹಾರಾಜ,
ಅತಿಥಿ ದೇವೋಭವ, ನಾವಿದನ್ನ ನಂಬುತ್ತೇವೆ. ಅತಿಥಿ ದೇವೋಭವ. ಇವರು ಏನು ತಿನ್ನುತ್ತಾರೋ ಅದೇ ಭೋಜನ ನಾವು ತಿನ್ನುತ್ತೇವೆ.
ಪೇಸ್ ಮಹೋದಯ ವಿದೇಶದಿಂದ ಬಂದಿದ್ದಾರೆ. ಅವರಿಗಂತೂ ನಮ್ಮ ಸಾಮಾನ್ಯ ಭಾರತೀಯ ವ್ಯಂಜನವೇ ವಿಶೇಷ ವ್ಯಂಜನ.
ಓಹ್, ಚೆನ್ನಾಗಿದೆ, ಒಳ್ಳೆ ಸುಗಂಧ. ನಾವು ನೋಟ್ಸ್ ಆಮೇಲೆ ಮಾಡ್ತೇವೆ. ಮೊದಲು ನಾವು ಭೋಜನ ಗ್ರಹಣ ಮಾಡ್ತೇವೆ.
ಮಹಾರಾಜ, ನಾವು ಸ್ವಯಂ ನಮ್ಮ ಕೈಯಾರೆ ನಿಮಗೆ ಭೋಜನ ತಿನ್ನಿಸುತ್ತೇವೆ. ಬನ್ನಿ,
ಹಾಗೂ ನಾವು ಮಹಾರಾಜರು ಭೋಜನ ಮಾಡುವಾಗ ಆರತಿ ಬೆಳಗುತ್ತೇವೆ.
ತಿನ್ನಿ ತಿನ್ನಿ.
ತಿನ್ನುತ್ತೇವೆ ತಿನ್ನುತ್ತೇವೆ.
ಹೋಗಿ ಅತಿಥಿ ಮಹೋದಯಗೆ ಇನ್ನಷ್ಟು ಮೃಷ್ಟಾನ್ನ ತನ್ನಿ, ಹೋಗಿ.
ಆಹಾಹಾ, ಅತ್ಯಂತ ಸ್ವಾದಿಷ್ಟ.
<laughs> ಮಹಾರಾಜ, ನೀವು ಸಂಪೂರ್ಣ ಭೋಜನವನ್ನು ಗ್ರಹಣ ಮಾಡಿದ್ದೀರಾ?
ಹೌದು
ಅಷ್ಟೊಂದು ಸ್ವಾದಿಷ್ಟ ಎನಿಸುತ್ತಿದೆಯೇ ಭೋಜನ?
ಹೌದು.
ಮಹಾರಾಜ, ಅಡಿಗೆ ಕೋಣೆಯಲ್ಲಿ ಇನ್ನಷ್ಟು ಭೋಜನಗಳಿವೆ, ನಾವು ಇವಾಗ ತರುತ್ತೇವೆ.
ಬೇಡ.
<laughs> The food was too good, too delicious.
Two
ಹಾ, ಬೆಲ್ಲ ಬೇಕಾ ನಿಮಗೆ?
ಭೋಜನ ತುಂಬಾ ಕಹಿಯಾಗಿದೆ, ಕಹಿ.
ಹಾ?
ಕಹಿಯಾಗಿದೆ? ನಾವು ಎಷ್ಟೊಂದು ಚೆನ್ನಾಗಿ ಮಾಡಿದ್ದೀವಿ.
ಅಂದ್ರೆ ಸಿಹಿ, ಸಿಹಿಯಾಗಿದೆ.
ಹಾ ಹಾ, ಸಿಹಿ. <laughs>
<laughs> ಚೆನ್ನಾಗಿದೆ. <laughs> ಹಾಗಾದರೆ ನಾವು ಪೇಸ್ ಮಹೋದಯರಿಗೆ ನಮ್ಮ ಕೈಯಾರೆ ಮಾಡಿರುವ ವಿಶೇಷ ವ್ಯಂಜನ ತಿನ್ನಿಸುತ್ತೇವೆ.
ಹಾ, ಬಡಿಸಿ ಬಡಿಸಿ ತಿಂತೀವಿ.
ಹಾ,
ಬೇಡ ಬೇಡ ಮಹಾರಾಣಿ ತಿರುಮಲಂಬ, ನಮ್ಮ ಅತಿಥಿಗಳಿಗೆ ವಿಳಂಬವಾಗುತ್ತಿದೆ.
ಪುನಃ ಮತ್ತೆ ಬಂದಾಗ ನೀವು ಬಡಿಸಬಹುದು. ಈಗ ಇವರು ಮಹಾಮಂತ್ರಿ ತಿಮ್ಮರಸು ಬಳಿ ಹೋಗ್ಬೇಕು, ಅವರ ನಿವಾಸಕ್ಕೆ ಹೋಗ್ಬೇಕು, ನಿಮಗೆ ವಿಳಂಬವಾಗುತ್ತಿದೆ, ನೀವು ಹೋಗ್ಲೇಬೇಕು.
The food was very good. ಊಟ ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು, ಮಜಾ ಬಂತು.
ಪೇಸ್ ಮಹೋದಯ, ನಾವು ನಿಮಗೆ ನಮ್ಮ ಕೈಯಾರೆ ಮಾಡಿರುವ ವಿಶೇಷ ವ್ಯಂಜನವನ್ನು ಕಟ್ಟಿಕೊಡುತ್ತೇವೆ. ನಿಮ್ಮ ನಿವಾಸಕ್ಕೆ ತೆಗೆದುಕೊಂಡು ಹೋಗಿ. ನೀವು ನಿಮ್ಮ ನಿವಾಸಕ್ಕೆ ಹೋದ ನಂತರ ತಿನ್ನಿ.
ಸಿಪಾಯಿ, ನಮ್ಮ ಅತಿಥಿಯನ್ನು ಮಹಾಮಂತ್ರಿಯವರ ನಿವಾಸಕ್ಕೆ ಕರೆದುಕೊಂಡು ಹೋಗಿ. ನಿಮ್ಮಿಬ್ಬರದು ಅದ್ಭುತವಾದ ಪ್ರದರ್ಶನ ಇಂದು.
ಆ!
ಪೇಸ್.
ಓ, ಪ್ರಣಾಮ ಮಹಾಮಂತ್ರಿಗಳೇ.
ಪ್ರಣಾಮ ಪ್ರಣಾಮ.
ನಾವೀಗ ನಿಮ್ಮ ಸಂದರ್ಶನ ಮಾಡ್ತೇವೆ.
ಸರಿ ಮಾಡಿ.
ಮೊದಲು ನಿಮ್ಮ ಹೊಟ್ಟೆ ಹೊರಗೆ ಬಿಡಿ.
ಹೊರಗೆ ಬಿಡಿ. ಯಾಕೆ?
ಹೊಟ್ಟೆ ಒಳಗೆ ಎಳ್ಕೊಂಡು ನಿಂತಿದ್ರೆ ನಮ್ಮ ಉತ್ತರ ಹೇಗೆ ಕೊಡ್ತೀರಾ? ಹೊಟ್ಟೆ ಬಿಡಿ.
ಆಗ್ಲಿ ಆಗ್ಲಿ, ಬನ್ನಿ.
ನೀವು ವಿಜಯನಗರದ ಮಹಾಮಂತ್ರಿ.
ಹ್ಞೂ,
ನಮಗೆ ವಿಜಯನಗರದ ಶ್ರೇಣಿಯ ಬಗ್ಗೆ ತಿಳಿಸಿ.
ಕೇಳಿ, ನಿಮಗೇನು ತಿಳ್ಕೋಬೇಕು ಅನ್ನೋ ಅಭಿಲಾಷೆ ಇದೆ.
ವಿಜಯನಗರದ ಶ್ರೇಣಿಯಲ್ಲಿ ಎಷ್ಟು ಎಲಿಫೆಂಟ್ಸ್ ಇದೆ?
ಹಾಂ, ಎಲ್ಲಿ ಎಲ್ಲಿ ಎಲ್ಲಿ? ಹಾಗಂದ್ರೇನು?
ನಿಮ್ಮ ಜೊತೆ ಎಷ್ಟು ಜನ ಇದೆ?
ಓ, ಜನ. ಅರೆ, ಇಲ್ಲಿರೋ ಎಲ್ಲ ಸೈನಿಕರು ನಮ್ಮ ಜನನೇ.
ಅಲ್ಲಲ್ಲ, ನಾಟ್ ಸೈನಿಕ. ಜನ ಅಂದರೆ ಅದು ನಿಮ್ಮ ಥರ ದಪ್ಪ ಇರುತ್ತೆ, ಉದ್ದ ಮೂಗು. ಅದು ನಡೆದಾಗ ಹೇಗನ್ಸುತ್ತೆ ಅಂದರೆ ಭೂಮಿ ಅಲ್ಲಾಡ್ತಿರೋ ಹಾಗೆ.
ಆನೆ.
ಆನೆ, ಎಸ್.
ನಮ್ಮ ವಿಜಯನಗರ ರಾಜ್ಯದಲ್ಲಿ ಪೂರ್ತಿ 1500 ಆನೆಗಳಿವೆ. ಹಾ, ಒಂದು ಮಾತು ತಿಳ್ಕೊಳ್ಳಿ, ನಾವೇನು ಅಂತಿಂಥ ವ್ಯಕ್ತಿ ಅಲ್ಲ. ನೀವು ಅರ್ಥಾತ್
Okay, my mistake, my mistake. ಮಂತ್ರಿಗಳೇ ಹೇಳಿ, ಅದರಲ್ಲಿ ಎಷ್ಟು ಆನೆಗಳು ಅಮ್ಮ ಆಗ್ತಿವೆ?
ಅಮ್ಮನಾಗ್ತಿವೆ?
ನಾವು ಇಲ್ಲಿಂದ ಹೋಗೋ ಮುಂಚೆ ಅಮ್ಮನಾಗಿ ನಿಮ್ಮ ಆನೆಗಳ ಗಣತಿ ಹೆಚ್ಚಾಗತ್ತೆ, ಸಂಖ್ಯೆ ಹೆಚ್ಚಾಗುತ್ತೆ ಅಲ್ವಾ? ನಾವು ಕನ್ಫರ್ಮ್ ಮಾಡ್ಕೋಬೇಕು ಸರಿಯಾದ ಸಂಖ್ಯೆ. ನಮ್ಮ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಆದ್ರಿಂದ ಲೇಖನದಲ್ಲಿ ಸರಿಯಾದ ಸಂಖ್ಯೆ ಇರಬೇಕು. ಅಂಡರ್ಸ್ಟ್ಯಾಂಡ್?
ಅವಶ್ಯವಾಗಿ ನಾವು ತಿಳಿದುಕೊಂಡು ಹೇಳ್ತೇವೆ.
ನಿಮ್ಮ ಹತ್ರ ಎಷ್ಟು ಅಶ್ವಪಾಪಿ ಸೈನ್ಯವಿದೆ?
ಅಶ್ವಾರೋಹಿ, ಅಶ್ವಾರೋಹಿ ಫೇಸ್ ಮಹೋದಯ, ಅಶ್ವಾರೋಹಿ. ಅಶ್ವಾರೋಹಿ ಅರ್ಥಾತ್ ಕುದುರೆ ಮೇಲೆ ಕೂತು ನಡೆಯುವುದು.
Okay, my mistake, my mistake. ಅಶ್ವರೋಹಿ. ಈ ನಿಮ್ಮ ಸೇನೆ ಖಡ್ಗ ಹಿಡಿದು ಹೋಗುತ್ತೆ ಮತ್ತು ಅಶ್ವರೋಹಿ ಕುದುರೆ ಮೇಲಿರ್ತಾರೆ. ಹಾಗಾದ್ರೆ ನಿಮ್ಮ ಅಶ್ವರೋಹಿ ಸೇನೆ ನಡೆಯೋದು ಯಾಕೆ?
ಫೇಸ್ ಮಹೋದಯ, ನಮ್ಮ ಮಾತಿನ ತಾತ್ಪರ್ಯ ಏನೆಂದರೆ ಅವರು ಕುದುರೆ ಮೇಲೆ ಕೂತ್ಕೊಂಡೇ ಸಾಕ್ತಾರೆ.
ಓ, another mistake.
ತಪ್ಪು ತಿಳ್ಕೋಬೇಡಿ, ನಾವು ಎಲ್ಲ ಸರಿಯಾಗಿ ಬರಿಬೇಕಾಗತ್ತೆ.
ಅರೆ ನಗರ ಕೊತ್ವಾಲರೇ, ಬನ್ನಿ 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 ಬನ್ನಿ.
ಹೇಳಿ ಮಂತ್ರಿವರ್ಯ.
ಇವರು ನಮ್ಮ ವಿಜಯನಗರ ರಾಜ್ಯದ ನಗರ ಕೊತ್ವಾಲರು. ನೀವು ಕೂತ್ಕೊಳ್ಳಿ. ಹಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇವರಿಗೆ ಇವ್ರ ಕೆಲಸ ಬಿಟ್ಟು ಮಿಕ್ಕಿದ್ದೆಲ್ಲಾ ವಿಷಯಗಳ ಸಂಪೂರ್ಣ ಜ್ಞಾನವಿದೆ. ನೀವು ಇವರನ್ನ ಪ್ರಶ್ನೆ ಕೇಳಿ, ಇವರು ನಿಮಗೆ ಖಂಡಿತ ಉತ್ತರ ಕೊಡ್ತಾರೆ. ನಾವೊಂದು ಮಹತ್ವಪೂರ್ಣ ಕಾರ್ಯದ ಮೇಲೆ ಹೋಗಬೇಕಿದೆ, ನಮಗೆ ಅಪ್ಪಣೆ ಕೊಡಿ.
ಅಲ್ಲ ಮಂತ್ರಿವರ್ಯ, ಪೇಸ್ ಮಹೋದಯ, ಅದು ನಮ್ಮ ಹೆಸರು ಬರೆದ್ರಾ? ನಮ್ಮ ಧರ್ಮಪತ್ನಿ ಮತ್ತು 9 ಮಕ್ಕಳಿದ್ದಾರೆ ನಮಗೆ. ಅವರೆಲ್ಲರ ಹೆಸರು ಅವಶ್ಯ ಬರೀಬೇಕು. ನೀವು ಹೆಸರು ಹೇಳ.
ಹೆಸರು ಆಮೇಲೆ ಬರೀತೀವಿ, ಮೊದಲು ಇದನ್ನು ಹೇಳಿ, ವಿಜಯನಗರದಲ್ಲಿ ಟೋಟಲ್ ಎಷ್ಟು ಕೋಟಿಗಳಿವೆ?
ಕೋತಿ?
ಗುರುವರ್ಯ, ಏನಾಯ್ತು ನಿಮ್ಗೆ?
ನಮ್ ಗುರುಜಿ ಬಿದ್ದೋಗಿದ್ದಾರೆ.
ಅರೆ ಮೂರ್ಖರೇ!
ಸೌದಾಮಿನಿ ದೇವಿ, ನಮ್ ಗುರುಜಿ ಕೂತ್ಕೋಬೇಕಾದ್ರೆ ಗುರುಮಾತೆ ಕುರ್ಚಿ ಎಳೆದ್ಬಿಟ್ರು. ಗುರುಜಿ ಬಿದ್ದೋದ್ರು, ಸೊಂಟ ಉಳುಕ್ ಬಿಟ್ಟಿದೆ.
ದುಷ್ಟ ಸೊಂಟ ಉಳುಕಿತ್ತು, ಸರಿ ಹೋಯ್ತು. ಈಗ ನೋಡು ಸೌದಾಮಿನಿ, ಒಂದು ನಮಗೆ ಉಳುಕಿತ್ತು, ಮತ್ತೊಂದು ಈ ದುಷ್ಟರ ಕಾರಣದಿಂದ ನಾವು ನೆಲದ ಮೇಲೆ ಕೂರೋ ಹಾಗಾಯ್ತು. ಯಾರು ಬಂದ್ರು?
ಪೇಸ್ ಮಹೋದಯ. ಪೇಸ್ ಮಹೋದಯರ ಮುಂದೆ ವಾದಗಿದ್ದ ಮಾಡದೆ ನೀವು ಸುಮ್ಮನಿರಿ.
ನಮ್ಮ ಮಾನ ಸನ್ಮಾನದ ಪ್ರಶ್ನೆ ಗುರುಜಿ.
ಧಣಿಚಾರ್ಯ ಮಣಿಚಾರ್ಯ, ನನ್ನ ಪ್ರಿಯ ಮಕ್ಕಳೇ, ನೀವು ಓಂ ಉಚ್ಚಾರಣೆ ಸರಿಯಾಗಿ ಮಾಡ್ತಿಲ್ಲ. ಓಂ ನ ಉಚ್ಚಾರಣೆ ಅತಿ ದೊಡ್ಡ ಮೂಲ ಮಂತ್ರ. ನೋಡಿ, ಓಂ ನ ಉಚ್ಚಾರಣೆ ಸರಿಯಾಗಿ ಮಾಡಿ.
ಪ್ರಣಾಮಗಳು ಆಚಾರ್ಯ.
ಪ್ರಣಾಮ. ಅರೆ ಪೇಸ್ ಮಹೋದಯ, ನೀವು ಇಲ್ಲಿ ಹೇಗೆ?
ಈ ಕೋಟ್ವಾಲ ಕರ್ಕೊಂಡು ಬಂದ್ರು.
ಅರೆ ಪೇಸ್ ಮಹೋದಯ ಕೇಳಿದ್ರು ವಿಜಯನಗರದಲ್ಲಿ ಎಷ್ಟು ಕೋತಿಗಳಿವೆ ಅಂತ, ಅದಕ್ಕೆ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದೆ.
<laughs> ಇದೆಂತ ಮಾತು ಕೋತ್ವಾಲ್ರೆ, ನಾವು ನಿಮ್ಗೆ ಕೋತಿ ತರ ಕಾಣ್ತೀವಾ? ಹಾಗಾದ್ರೆ ನಮ್ ಗುರುಜಿ ಕೋತಿಗಳು ಗುರುಜಿ ತರ ಕಾಣ್ತಾರ?
ಅಯ್ಯೋ ಹಾಗೇನಿಲ್ಲ, ನಾನು ಇವ್ರನ್ನ ಸೌದಾಮಿನಿ ದೇವಿ ಭೇಟಿ ಮಾಡ್ಸೋಕ್ ಕರ್ಕೊಂಡ್ ಬಂದಿದ್ದು. ಅವರೇ ಅಲ್ವಾ ಯಾವಾಗ್ಲೂ ಕಾಡಲ್ಲಿ ಸುತ್ತಾಡೋದು ಪಶು ಪಕ್ಷಿಗಳಿಂದ ನೃತ್ಯ ಕಲಿಯೋದಕ್ಕೆ. ಅದಕ್ಕೆ ನನ್ಗನ್ಸ್ತು ಸೌದಾಮಿನಿ ದೇವಿಗೆ ಚೆನ್ನಾಗಿ ಗೊತ್ತಿರುತ್ತೆ ವಿಜಯನಗರದಲ್ಲಿ ಎಷ್ಟು ಕೋತಿಗಳಿವೆ ಅಂತ.
ಈ ಮಹೋದಯ ಯಾರು?
ಇವ್ರು ಯಾರು?
ನಾವು ಹೇಳ್ತೀವಲ್ಲ ಸೌದಾಮಿನಿಯವರೇ, ಇವರು ಪೇಸ್ ಮಹೋದಯ, ಪೋರ್ಚುಗಲ್ನಿಂದ ಬಂದಿದ್ದಾರೆ ಲೇಖನ ಬರೆಯಲು. ಇಲ್ಲಿನ ನಿವಾಸಿಗಳು ಮತ್ತು ರಾಜ್ಯದ ಸಮೃದ್ಧಿಯ ವಿಷಯದಲ್ಲಿ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ನೀವು ಆಸೀನರಾಗಿ.
ಪೇಸ್ ಮಹೋದಯರೇ, ನಾವು ವಿಜಯನಗರದ ಪ್ರಸಿದ್ಧ ರಾಜನರ್ತಕಿ.
ಓ ಹೌದಾ? ನೀವೇನ್ ಕತ್ತರಿಸ್ತೀರಾ?
ಕತ್ತರಿಸೋದಿಲ್ಲ ನರ್ತಕಿ.
ನರ್ತಕಿ.
Wow, dance! <laughs> ಕಲೆಯನ್ನ ಮಿಳಿತಗೊಳಿಸದಿದ್ರೆ ನಮ್ಮ ಲೇಖನ ಅಪೂರ್ಣವಾಗುತ್ತೆ.
ನಾವೀಗಲೇ ನಿಮಗೆ ನಮ್ಮ ನೃತ್ಯ ತೋರಿಸ್ತೀವಿ. ನೀವು ನಮ್ಮ ಬಗ್ಗೆ ಅವಶ್ಯವಾಗಿ ಬರೆಯಿರಿ. ಹಾ, ನಾವು ಪ್ರಸಿದ್ಧವಾಗ್ತೀವಿ ಸಮಸ್ತ ವಿಶ್ವದಲ್ಲಿ. ಹಾ
ಹಾ, ತೋರಿಸಿ, ನಾವು ಲೇಖನ ಬರೀತೀವಿ. ಆದ್ರೆ ಇವ್ರನ್ನೆಲ್ಲ ಹೊರಗೆ ಕಳಿಸಿ, ನಮಗೆ ಬರೆಯೋದಕ್ಕೆ ಭಗ್ನ ಆಗುತ್ತೆ.
ಏನಾಗುತ್ತೆ?
ವಿಘ್ನ ಅಂತಿದ್ದಾರೆ, ವಿಘ್ನ.
ನಾವು ಒಬ್ಬರೇ ಇರ್ಬೇಕಿಲ್ಲಿ.
ಗುರುವರಿಯರೇ, ದಣಿಮಣಿಯವರೇ, ಕೊತ್ವಾಲರೇ, ದಯಮಾಡಿ ನೀವೆಲ್ಲ ಇಲ್ಲಿಂದ ಹೊರಡಿ.
ಹೇಳಿ.
ರೇ, ಕೇಳಿಸ್ಲಿಲ್ವಾ? ನಿಮಗೆ ಹೇಳ್ತಿದ್ದಾರೆ, ಹೋಗಿ.
ಗುರುವರಿಯರೇ, ನಾವು ನಿಮಗೂ ಕೂಡ ಹೊರಡಲು ಹೇಳಿದ್ದೇವೆ.
ಪ್ರಿಯೆ, ನೀವು ನಮ್ಮನ್ನ ಮನೆಯಿಂದ ಹೊರ ಕಳಿಸ್ತಿದ್ದೀರಾ?
ಗುರುಜಿ ಗುರುಜಿ, ಪೇಸ್ ಮಹೋದಯ ಕುಂತಿದ್ದಾರೆ, ಅವ್ರ ಮುಂದೆ ಸೌದಾಮಿನಿಯನ್ನ ಪ್ರಿಯ ಅನ್ಬೇಡಿ.
ಇದನ್ನು ಅವರು ಬರೆದು ಬಿಡ್ತಾರೆ.
ಸೌದಾಮಿನಿ ಅವರೇ, ನಿಮ್ಮ ಮನೆಯಿಂದ ನಮ್ಮನ್ನ ಹೋಗಿ ಅಂತ ಆಗ್ರಹ ಮಾಡ್ತಿದ್ದೀರಾ?
ಹಾ ಗುರುವರ್ಯ, ನಾವು ನಿಮಗೂ ಮನೆಯಿಂದ ಹೊರಡೋಕೆ ಹೇಳಿದ್ದೇವೆ. ಅದು ಏನಂದ್ರೆ, ನಾವು ಪೇಸ್ ಮಹೋದಯರಿಗೆ ನಮ್ಮ ನೃತ್ಯವನ್ನು ತೋರಿಸ್ಬೇಕಲ್ಲ. ಹಾ,
ಆಗಲಿ, ನಿಮ್ಮಿಚ್ಛೆಯಂತೆ ಆಗಲಿ. ಪ್ರಣಾಮ.
ಬನ್ನಿ ಆಚಾರ್ಯರೇ.
ಗುರುವರ್ಯ,
ಯಾರು? ಪಂಡಿತ ರಾಮಕೃಷ್ಣ.
ಏನ್ ನಡೀತಿದೆ? ಏನ್ ಹೇಳಕ್ ನೋಡ್ತಾ ಇದ್ದೀರಾ? ನಂಗೂ ನೋಡಕ್ ಬಿಡಿ.
ಅರೆ ಪಂಡಿತ ರಾಮಕೃಷ್ಣರೇ, ಪೇಸ್ ಮಹೋದಯ ಸೌದಾಮಿನಿ ನೃತ್ಯದ ಬಗ್ಗೆ ಲೇಖನ ಬರೆಯುತ್ತಿದ್ದಾರೆ.
ಇದು ಒಳ್ಳೆ ವಿಷಯವೇ, ಆದ್ರೆ ನೀವೆಲ್ಲ ಹೊರಗೆ ಯಾಕೆ ನಿಂತಿದ್ದೀರಿ?
ನಮ್ ಗುರುಜಿಯನ್ನ ಸೌದಾಮಿನಿ ದೇವಿ ತಮ್ಮ ಮನೆಯಿಂದಲೇ ಹೊರಗಟ್ಟಿದ್ಲು.
ನಾವೊಬ್ಬನೇ ಅಲ್ಲ, ಎಲ್ರೂ ಅಲ್ವಾ?
ಗುರುವರ್ಯರ್ನು ಸೌದಾಮಿನಿ ದೇವಿ ಗುರುವರ್ಯರ್ನು ಅಟ್ಬಿಟ್ಟಿದಾರ.
ಪಂಡಿತ ರಾಮಕೃಷ್ಣ, ನಾವು ತುಂಬಾ ಚಿಂತೆಯಲ್ಲಿದ್ದೇವೆ. ಹಾಸ್ಯ ಮಾಡಬೇಡಿ. ಏನ್ ಸೌದಾಮಿನಿ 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 ಜೊತೆ ನಮಗೆ ಸಂಬಂಧ? ಏನು ಸಂಬಂಧವಿಲ್ಲ. ಶಿಷ್ಯ ಅವಳು ನಮಗೆ ಅಷ್ಟೇ.
ನನಗನ್ನಿಸ್ತಿಲ್ಲ ಅವ್ರು ನಿಮ್ ಶಿಷ್ಯ ಅಂತ. ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕಿದ್ರು, ನಿಮ್ಮನ್ನ ಗೌರವಿಸ್ಲಿಲ್ಲ. PS ಮಹೋದಯ ಒಳಗ್ ಹೋಗ್ತಿದ್ದಂಗೆ ನೀವು ಹೊರಗೆ.
ನೋಡಿ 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 ಪಂಡಿತ ರಾಮಕೃಷ್ಣ, ಈ ಫೇಸ್ ಮಹೋದಯ ಇದಾರಲ್ಲ, ಅವ್ರು ನಿಮ್ಮನೆಗೆ ಬರ್ತಿದ್ದಾರೆ. ಹುಷಾರು ಹುಷಾರು. ನಿಮ್ ಬಗ್ಗೆನೂ ಲೇಖನ ಬರೀತಾರಲ್ವೇ? ಹೋಗಿ ನಿಮ್ ನಿವಾಸಕ್ಕೆ ಹೋಗಿ ನಿಮ್ಮ ಅಮ್ಮ ಮತ್ತು ಶಾರದೆಗೆ ವಿಷಯ ತಿಳಿಸಿ. ನಮ್ಗೆ ಗೊತ್ತಿದೆ ಅವ್ರು ಏನ್ ಮಾಡ್ತಾರೆ ಅಂತ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಸಮ್ಮಾನದ ಚರ್ಚೆ ಅಲ್ಲಿ ಸಪ್ತ ಸಾಗರದ ಆಚೆವರೆಗೂ ತಲುಪುತ್ತೆ.
ಅದರ ಚಿಂತೆ ಮಾಡೋ ಅವಶ್ಯಕತೆ ನಿಮಗಿಲ್ಲ. ತಾವು ತಮ್ಮ ನಿವಾಸಕ್ಕೆ ಹೋಗಿ, ನಿಮಗಿಲ್ಲಿ ಯಾವ ಕೆಲಸನೂ ಇಲ್ಲ.
ನೀವು ಹೋಗಿ.
ನೀವು ಹೋಗಿ.
ನಾ ಹೋಗಲ್ಲ.
ನಾನು ಹೋಗ್ತೀನಿ.
ಹೋಗಿ.
ಕೇಳು ರಾಮ, ಈ ಪೇಸ್ ಅಂತೂ ಗುರುವರ್ಯ ಸೌದಾಮಿಯನ್ನೇ ಬೇರೆ ಮಾಡ್ಬಿಟ್ಟ. ಬಹುಶಃ ನಮ್ಮನೇಲೂ ಭೂಕಂಪ ಮಾಡೋ ತರ ಇದ್ದಾನೆ.
ಹಾ ಬಂದು, ಗೊತ್ತಿಲ್ಲ ಇವನು ಬಂದ್ರೆ ಏನ್ ಮಾಡ್ತಾನೋ.
ನಮ್ಮನೇಲಂತೂ ನಿತ್ಯ ನಿಂಗ್ ದುರ್ದೆಸೆ ಆಗ್ತಿರುತ್ತೆ. ಪೇಸ್ ಮಹೋದಯನ್ ಮುಂದೆ ಹೆಚ್ಚು ಕಮ್ಮಿ ಆದ್ರೆ ಆಗ ಇಡೀ ವಿಶ್ವದಲ್ಲಿ ನಿನ್ ಮರ್ಯಾದೆ ಹೋಗುತ್ತೆ.
ಈಗ ಮಾತೇನೆ ಕಾಪಾಡಬೇಕು. ನಡಿ ಹೋಗ್ ನೋಡೋಣ.
<laughs> ಗುರುಜಿ, ಈಗೇನ್ ಮಾಡ್ತೀರಾ?
ಗುರುಜಿ, ಈಗ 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 ಏನ್ ಮಾಡ್ತೀರಾ?
ಈಗ ನಾವೇನ್ ಮಾಡ್ತೀವಿ ಅಂದ್ರೆ, ದರ್ಬಾರಲ್ಲಿ ಮಹಾರಾಜ ಕೇವಲ ಮತ್ತು ಕೇವಲ ನಮ್ಮ ಪ್ರಶಂಸೆ ಮಾಡ್ತಾರೆ, ಮತ್ಯಾರನ್ನಲ್ಲ. ಹಾಗೂ ಈ ಫೇಸ್ ಮಹೋದಯನ ಪುಸ್ತಕದಲ್ಲಿ ಸರ್ವಪ್ರಥಮ ನಮ್ಮ ಹೆಸರೇ ಉಲ್ಲೇಖ ಆಗುತ್ತೆ, ಅದು ಕೂಡ ಸುವರ್ಣಾಕ್ಷರದಲ್ಲಿ.
ದಣಿ, ಗುರುಜಿ ತಲೆಯಲ್ಲಿ ಏನೋ ವಿದ್ವಾಂಸಕಾರಿ ತಂತ್ರ ನಡೀತಿದೆ. ಒಂದಲ್ಲ ಒಂದ್ ಆಟ ಆಡ್ತಾನೇ ಇರ್ತಾರೆ ನಮ್ ಗುರುಜಿ.
ಸತ್ಯವಚನ.
ಶಾರದಾ ಅಮ್ಮ ಪೇಲ್ಸ್ ಮೋದಯ ಬಲ್ತಾ ಇದ್ದಾಳೆ. 14 ಒಂದ್ಲೆ 14, 14 ಎರಡ್ಲೆ 32, 14 ಒಂದ್ಲೆ 14, 14 ಎರಡ್ಲೆ 32.
ರಾಮ, ರಾಮ ಎಲ್ಲಿದ್ದಾನೆ? ರಾಮ ಒಳಗೆ ಮಲಗಿದಾನೆ. ನಾನು ಈಗಲೇ ಕರ್ಕೊಂಬರ್ತೀನಿ.
14 ಒಂದ್ಲೆ 14, 14 ಎರಡ್ಲೆ 32.
ಪ್ರಾಣನಾಥ, ಎದ್ದೇಳಿ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಯಾರೋ ಬಂದಿದ್ದಾರೆ.
ಹಾಗೆ ಮಾಡ್ತಿರು, ಚೆನ್ನಾಗ್ ಅನ್ಸ್ತಿದೆ.
ಎದ್ದೇಳಿ,
ಇನ್ನೂ ಮಾಡ್ತಿರೋ?
ಎದ್ದೇಳಿ ಅಲ್ವಾ?
ಇನ್ನೂ ಮಾಡ್ತಿರೋ?
ಎದ್ದೇಳ್ತೀರಾ ಇಲ್ಲ ಅಮ್ಮನ್ ಕರೀಲ್ಲ?
ಯಾರು ಬಂದಿದ್ದಾರೆ?
ಪ್ರಾಣನಾಥ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಪೇಸ್ ಮಹೋದಯ ಬಂದಿದ್ದಾರೆ. ನಡೀರಿ, ಬೇಗ ಬನ್ನಿ.
ಹೌದಾ? ನೀನ್ ನಡಿ, ನಾನು ಈಗಲೇ ಬರ್ತೀನಿ. ನನ್ನ ಪ್ರಾಣೇಶ್ವರಿ. <laughs>
ಸರಿ, ಬೇಗ ಬನ್ನಿ.
ಫೇಸ್ ಮಹೋದಯ ಬರ್ತಿದಾರಾ? ಫೇಸ್ ಮಹೋದಯನಿಗೆ ಬರಕ್ ಹೇಳು. <laughs>
ಏನ್ ಯೋಚಿಸ್ತಿದ್ದೀರಾ? ಇದೇ ಪಂಡಿತ ರಾಮಕೃಷ್ಣರ ಮನೆ, ಒಳಗ್ ಬನ್ನಿ.
ಮನೆ ತೋರಿಸಿದ್ದಕ್ಕೆ ತುಂಬಾ ಧನ್ಯವಾದ, ನೀವು ಹೋಗಿ.
ಏನು? <laughs> ಆದ್ರೆ ಪೇಸ್ ಮಹೋದಯರೇ, ಒಂದ್ ವೇಳೆ ನಿಮಗೆ ಯಾವ್ದಾದ್ರೂ ವಸ್ತುವಿನ ಅವಶ್ಯಕತೆ ಬಿದ್ರೆ ಯಾರು ತಂದು ಕೊಡ್ತಾರೆ? ಗುರುಜಿ ಹೇಳಿದ್ದಾರೆ ನಾವು ನಿಮ್ ಜೊತೆ ಉಪಸ್ಥಿತರಿರಬೇಕು, ನಿಮ್ ಸೇವೆ ಮಾಡ್ಬೇಕು ಅಂತ.
ನಿಮ್ ಸೇವೆ ನಮಗೆ ಬೇಡ, ನೀವಿಬ್ರು ಈಗಲೇ ಹೊರಡಿ.
ಇಲ್ಲ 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 ಇಲ್ಲ,
ಈಗಲೇ ನನ್ನ ಲೇಖನದಲ್ಲಿ ಬರೀತೇನೆ ಇಬ್ರು ಎಷ್ಟು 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 ಉದ್ದಟಿಗಳು ಅಂತ.
ರೇ, ಬೇಗ ಹೋಗಿ, ಉದ್ದಂಡವೆಂದು ಬರೀತಾರೆ.
ದಣಿ ಮಣಿ ಉದ್ದಟಿಗಳು, ಬೇಡ ಬೇಡ, ಹೀಗೆಲ್ಲ ಮಾಡಬೇಡಿ, ನಮ್ಮನ್ನ ಕ್ಷಮಿಸ್ಬಿಡಿ ಪೇಸ್ ಮಹೋದಯ.
ಹಾ ಹಾ, ನಾವು ಹೋಗ್ತೀವಿ, ಹೋಗ್ ಲೇಖನ ಚೆನ್ನಾಗಿ ಬರೀರಿ. ಬಾ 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 ದಣಿ.
ನಡಿ ನಡಿ ನಡಿ.
ಹಾ.
ಪೇಸ್ ಮಹೋದಯ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ.
ನೀವು ಹೋಗಿ.
ನಾನು ಹೋಗ್ಲಾ?
ಎಸ್, ಗೋ, ಹೋಗಿ.
ಸರಿ, ಹಾಗಾದ್ರೆ ಹೋಗ್ತೀನಿ.
ಗುರುವರ್ಯ, ನಿಮ್ಮ ಮತ್ತು ಫೇಸ್ ಮಹೋದಯರ ಭೇಟಿ ಹೇಗಿತ್ತು?
ಅತಿ ಉತ್ತಮ, ಅದ್ಭುತ ವ್ಯಕ್ತಿ ಫೇಸ್ ಮಹೋದಯ. ನಮ್ಮೊಳಗಿನ ವಿದ್ಯಮಾನ ಸಮಸ್ತ ಶಕ್ತಿಗಳ ಬಗ್ಗೆ ಅವರಿಗೆ ತಿಳಿದಿತ್ತು. ಅವರು ನಮ್ಮ ಬಗ್ಗೆ ಎಷ್ಟು ವಿಸ್ತಾರವಾಗಿ ಬರೆದ್ರು, ಎಷ್ಟು ವಿಸ್ತಾರವಾಗಿ ಬರೆದ್ರು ಅಂದ್ರೆ ಅವರನ್ನ ನಾವೇ ತಡಿಬೇಕಾಯ್ತು. ನೋಡಿ ಫೇಸ್ ಮಹೋದಯ, ನಮ್ಮಲ್ಲಿ ಎಷ್ಟು ವಿಶೇಷತೆ ಇದೆ ಅಂದ್ರೆ ಬರಿತ ಬರಿತ ನಿಮ್ಮ ಸಂಪೂರ್ಣ ಜೀವನವೇ ಕಳೆದು ಹೋಗುತ್ತೆ. ಅನೇಕ ಅನೇಕ ಪುಸ್ತಕಗಳು ಸಮಾಪ್ತಿಯಾಗುತ್ತೆ, ಆದ್ರೆ ನಮ್ಮ ವಿಶೇಷತೆಗಳು ಸಮಾಪ್ತಿಯಾಗುವುದಿಲ್ಲ. ನಾವು ಅವರಿಗೆ ಹೇಳಿದ್ವಿ, ಈ ವಿಜಯನಗರದಲ್ಲಿ ಬೇರೆ ಪ್ರತಿಭಾನ್ವಿತರಿದ್ದಾರೆ, ಅವರ ಬಗ್ಗೆ ಬರೀರಿ ಅಂದ್ವಿ.
ಅದ್ಭುತ, ಧನ್ಯವಾದ ಗುರುವರ್ಯ.
ಮಹಾರಾಜ, ನಾವು ಏನೋ ಯೋಚಿಸ್ತಿದ್ವಿ.
ನೀವು ಏನ್ ಯೋಚಿಸ್ತಿದ್ದೀರಿ ಗುರುವರ್ಯ?
ನೋಡಿ ಮಹಾರಾಜ, ಈ ಫೇಸ್ ಮಹೋದಯ ವಿಜಯನಗರದ ಬಗ್ಗೆ ಏನು ಬರೀತಿದಾರೋ ಅದು ವಿಜಯನಗರ ಕೀರ್ತಿಗೆ ಕಳಶಪ್ರಾಯವಾಗಿರುತ್ತೆ.
ಅವಶ್ಯವಾಗಿ.
ಹಾಗೂ ವಿಜಯನಗರದ ಶತ್ರುಗಳಿಗೆ ಬುದ್ಧಿ ಕಲಿಸಲು ಇದು ಅತ್ಯಂತ ಒಳ್ಳೆಯ ಅವಕಾಶ ಮಹಾರಾಜ.
ಅದು ಹೇಗೆ ಗುರುವರ್ಯ?
ನೋಡಿ ಮಹಾರಾಜ, ಫೇಸ್ ಮಹೋದಯರ ಜೊತೆ ನಿಮ್ಮ ಭೇಟಿಯಂತೂ ಆಗಿದೆ. ಅವರು ನಿಮ್ಮ ಪಾರಿವಾರಿಕ ಜೀವನದ ಬಗ್ಗೆ ಬರೆದ್ರು, ನಿಮ್ಮ ರಾಜ್ಯದ ಕುಶಲ ಸಮೃದ್ಧಿಯ ಬಗ್ಗೆ ಬರೆದ್ರು. ಆದ್ರೆ ಒಂದು ವಿಷಯದ ಬಗ್ಗೆ ಬರೆಯೋದು ಬಾಕಿ ಇದೆ ಮಹಾರಾಜ,
ಯಾವ ವಿಷಯ ಗುರುವರ್ಯ? ನಮಗೆ ವಿಸ್ತಾರವಾಗಿ ಹೇಳಿ.
ನಿಮ್ಮ ಶೌರ್ಯದ ಬಗ್ಗೆ. ಹೌದು ಮಹಾರಾಜ, ಈಗ ಫೇಸ್ ಮಹೋದಯ ವಿಜಯನಗರಕ್ಕೆ ಬಂದಾಗಿದೆ. ವಿಜಯನಗರದ ಶಕ್ತಿ ಮತ್ತು ವಿಜಯನಗರದ ಮಹಾನ್ ಮಹಾರಾಜ ಶ್ರೀ ಕೃಷ್ಣ ದೇವರಾಯರ ಬಗ್ಗೆ ಬರೆಯೋದು ಬಹಳ ಅವಶ್ಯವಿದೆ ಮಹಾರಾಜ.
ಮಹಾರಾಜ, ನಾವು ಫೇಸ್ ಮಹೋದಯರಿಗೆ ನಮ್ಮ ವಿಜಯನಗರದ ಸೇನೆಯ ಶಕ್ತಿಯ ಬಗ್ಗೆ ಹೇಳಿದ್ದಾಗಿದೆ. ಇಲ್ಲಿನ ಅಶ್ವಪಡೆ, ಗಜಪಡೆ ಎಲ್ಲದರ ಬಗ್ಗೆಯೂ.
ಮಹಾಮಂತ್ರಿಗಳೇ, ನೀವು ಮಹಾರಾಜರ ಗಣನೆ ಆನೆ ಕುದುರೆ ಜೊತೆ ಮಾಡ್ತಿದ್ದೀರಾ? ಎಂತಹ ಮಾತಾಡ್ತಿದ್ದೀರಿ ನೋಡಿ. ಸೇನೆ ನೋಡೋಕು ಹಾಗೂ ಪ್ರದರ್ಶನಕ್ಕೂ ಬಹಳ ವ್ಯತ್ಯಾಸವಿದೆ.
ನಿಮ್ಮ ಬಯಕೆ ಏನು ಗುರುವರ್ಯ? ಫೇಸ್ ಮಹೋದಯರ ಪುಸ್ತಕದಲ್ಲಿ ಅಂಕಿತವಾಗಲು ಮಹಾರಾಜ ಯುದ್ಧ ಮಾಡಬೇಕೆ?
ಯುದ್ಧವಲ್ಲ, ಮಹಾರಾಜ, ಯುದ್ಧವಲ್ಲ, ಯುದ್ಧಾಭ್ಯಾಸ.
ಏನು?
ಅದು ಬೇರೆ ರಾಜ್ಯದ ಸೇನೆ ಜೊತೆ. ಇದು ಯುದ್ಧಾಭ್ಯಾಸವೇ ಆಗಿದ್ರೂ ಆ ಪೇಸ್ ಮಹೋದಯರಿಗೆ ಅನಿಸಬೇಕು ಎರಡೂ ರಾಜ್ಯಗಳ ನಡುವೆ ನಿಜವಾಗ್ಲೂ ಯುದ್ಧ ನಡೀತಿದೆ ಅಂತ. ಇದರಿಂದ ವಿಜಯನಗರದ ಸೇನೆಯ ಶಕ್ತಿಯ ಬಗ್ಗೆ ಹಾಗೂ ಮಹಾರಾಜರ ಶೂರ ವೀರತೆಯ ಬಗ್ಗೆ ಅವರು ವಿಸ್ತಾರವಾದ ಮಾಹಿತಿ ಪಡೆಯಬಹುದು. ನೋಡಿ ಮಹಾರಾಜ, ನಾವು ನಿಮ್ಮ ಶುಭಚಿಂತಕರು. ನಮ್ಮ ಆಸೆ ನಿಮ್ಮ ಕೀರ್ತಿ ಹಾಗೂ ನಿಮ್ಮ ಶೂರ ವೀರತೆ ಭರತ ಖಂಡದಲ್ಲಲ್ಲ, ಬದಲಿಗೆ ಸಪ್ತಸಾಗರದ ಆಚೆ ವಿದೇಶದಲ್ಲೂ ಹರಡಬೇಕು.
ನಮಗೆ ನಿಮ್ಮ ಭಾವನೆ ತಿಳಿಯುತ್ತಿದೆ ಗುರುವರ್ಯ.